Hi friends, ಇವತ್ತೊಂದು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡೋಣ. ಬಾಳೆಕಾಯಿ ಚಿಪ್ಸು ಇದು ಫ್ರೆಶ್ ಆಗಿ ಆವಾಗಲೇ ಮಾಡುವಂಥದ್ದು, ಬಿಸಿಲಲ್ಲೆಲ್ಲ ಒಣಗಿಸಿ ಮಾಡುವಂಥ ಚಿಪ್ಸ್ ಅಲ್ಲ ಇದು, ಹಾಗೆಯೇ ಮಾಡುವಂಥದ್ದು. ಈವ್ನಿಂಗ್ ಟೈಮಲ್ಲಿ ಬಾಳೆಕಾಯಿ ಇದ್ದಾಗ ಮಾಡಿಕೊಂಡು ತಕ್ಷಣಕ್ಕೆ ಮಾಡ್ಕೊಳ್ಳುವಂಥದ್ದು. ಹೇಗೆ ಮಾಡೋದು ಅಂತ ನೋಡೋಣ. ಬಾಳೆಕಾಯಿನ ಫಸ್ಟು ನೀಟಾಗಿ ಮೇಲ್ಗಡೆ ಸಿಪ್ಪೆ ಇರುತ್ತಲ್ಲ, ಅದನ್ನು ಸಿಪ್ಪೆ ತೆಗೆಯೋದ್ರಲ್ಲಿ ತೆಗೆದುಬಿಡಬೇಕು. ತೆಳ್ಳಗೆ ತಕ್ಕೊಬೇಕು, ಪೂರ್ತಿ ದಪ್ಪ ಅಲ್ಲ. ಏನು ಸಿಪ್ಪೆ ಮೇಲ್ಗಡೆ ಇರುತ್ತೋ ಅದನ್ನೆಲ್ಲ ನೀಟಾಗಿ ಸಿಪ್ಪೆ ತೆಗೆಯೋದ್ರಲ್ಲಿ ತಕ್ಕೊಂಡು ಅದನ್ನು ಆಮೇಲೆ ರೌಂಡ್ ರೌಂಡಾಗಿ ಚಿಪ್ಸ್ ಶೇಪಲ್ಲಿಗೆ ತೆಳ್ಳಗೆ ಕಟ್ ಮಾಡ್ಕೊಂಡ್ರೆ ಆಯಿತು. ತುಂಬ ದಪ್ಪ ದಪ್ಪ ಕಟ್ ಮಾಡ್ಕೊಳ್ಬಾರ್ದು. ಈ ರೀತಿ ಚಾಕುಲಿ ನೀಟಾಗಿ ಮುಂದ್ಗಡೆದು ಹಿಂದ್ಗಡೆದು ತೆಗೆದಾಕಿ ಈ ರೀತಿ ತೆಳ್ಳಗೆ ರೌಂಡ್ ರೌಂಡಾಗಿ ಚಾಕುಲೆ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಚಿಪ್ಸಿಗೆ. ತುಂಬ ದಪ್ಪ ಕಟ್ ಮಾಡ್ಕೊಬಾರ್ದು, ಯಾಕಂದರೆ ಎಣ್ಣೆಲಿ ಫ್ರೈ ಆಗಬೇಕದು, ಕ್ರಿಸ್ಪಿನೆಸ್ ಬರಬೇಕಲ್ಲ, ಹಾಗಾಗಿ. ಹಾಗಂತ ತುಂಬ ತೆಳ್ಳಗೂ ಮಾಡ್ಕೊಬಾರ್ದು. ಈ ರೀತಿ ಕಟ್ ಮಾಡಿಕೊಂಡು ಒಂದು ಬೌಲಲ್ಲಿ ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಂಡು ಇಟ್ಕೊಬೇಕು. ಇದು ಲಾಸ್ಟಲ್ಲಿ ಹಾಕಬೇಕು, ಹಾಗಾಗಿ ಇಷ್ಟೇ ಏನೂ ಮಾಡೋದಿರಲ್ಲ. ಈಗ ಎಣ್ಣೆಯಲ್ಲಿ ಬಾಳೆಕಾಯಿನ ಫ್ರೈ ಮಾಡ್ಕೊಬೇಕು, ತಕ್ಷಣವೇ ಮಾಡುವಂಥದ್ದು. ಸೊ ಹಾಗಾಗಿ ಎಣ್ಣೆ ಕಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಬಾಳೆಕಾಯಿನ ನೀಟಾಗಿ ಕ್ರಿಸ್ಪಿನೆಸ್ ಬರೋವರೆಗೂ ಅದನ್ನು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ನಮಗೆ ಬಾಳೆಕಾಯಿ ಚಿಪ್ಸ್ ರೆಡಿ ಆಗುತ್ತೆ. ಸೀದೆ ಬಾಳೆಕಾಯಲ್ಲೇ ಮಾಡುವಂಥದ್ದು ಇದು. ನೋಡಿ, ನಿಧಾನಕ್ಕೆ ಕ್ರಿಸ್ಪಿನೆಸ್ ಬರೋವರೆಗೂ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಇನ್ನೇನು ಎಲ್ಲ ಫ್ರೈ ಆಗಿದೆ ಅಂದಾಗ ಲಾಸ್ಟಲ್ಲಿ ಅರಿಶಿನ ಉಪ್ಪು ಕಲಿಸ್ಕೊಂಡಿರ್ತೀವಲ್ಲ, ಅದನ್ನು ಎಣ್ಣೆಗೆ ಹಾಕಿದರೆ ನಮಗೆ ಬಾಳೆಕಾಯಿ ಚಿಪ್ಸ್ಗೆ ಉಪ್ಪು ಮತ್ತು ಅರಿಶಿನ ಹಿಡಿಯುತ್ತೆ. ಬೇಕು ಅಂದರೆ ನೀವು ಖಾರದ ಪುಡಿನ ಅದ್ರ ಮೇಲೆ ಹಾಕ್ಕೊಬೋದು. ಈಗ ನೋಡಿ, ಬಾಳೆಕಾಯಿ ಚಿಪ್ಸ್ ರೆಡಿಯಾಗಿದೆ. ತುಂಬ ಬೇಗನೆ ಮಾಡುವಂಥದ್ದು. ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. Thank you.